ಪ್ರಿಯ ವೀಕ್ಷಕರೇ, Uchhishta Ganapathi Channel ಗೆ ಸ್ವಾಗತ. ಇದು ಗಂಡ ಹೆಂಡತಿ ಒಂದಾಗೋದಕ್ಕೆ ಒಂದು ಯಂತ್ರ, ಸ್ತ್ರೀ ಪುರುಷ ಒಂದಾಗೋದಕ್ಕೆ ಯಂತ್ರ ಇದು. ಇದು ಭಾಳ ಪವರ್ಫುಲ್ ಆದಂಥ ಯಂತ್ರ. ಈ ಯಂತ್ರನ ನೀವು ಬರಬೇಕಾಗಿರೋದು ಒಂದು ಒಳ್ಳೆ ದಿವಸದಲ್ಲಿ, ಒಳ್ಳೆ ಮುಹೂರ್ತದಲ್ಲಿ ಈ ಯಂತ್ರನ ಬರಿಬೇಕು. ಈ ಯಂತ್ರನ ಬರಿಬೇಕಾದ್ರೆ ಒಂದು ತಾಮ್ರ ತಗಡಿನಲ್ಲಿ, ಇಲ್ಲವೇ ಬೂಜ್ ಪತ್ರದಲ್ಲಿ, ಇಲ್ಲ ಪಂಚಲೋಹದ ರೇಖಿನಲ್ಲಾದರೂ ಬರಿಬೇಕು. ಇದನ್ನು ನೀವು ಬರೆದು ಈ ಯಂತ್ರದಲ್ಲಿ ಯಾರನ್ನ ವಶ ಮಾಡ್ಕೋಬೇಕೋ ಅವ್ರ ಹೆಸರನ್ನ ಈ ಇದರಲ್ಲಿ ಬರಿಬೇಕು. ಈ ಕ ಇಲ್ಲಿ ನಿಮಗೆ ಕೊಟ್ಟಿದ್ದಾರಲ್ಲ ಆ ಜಾಗದಲ್ಲಿ ಅಂತ ಒಂದು ಇದರಲ್ಲಿ ನೀವು ಅವ್ರ ಹೆಸರು ಬರೀಬೇಕು. ಯಾವ ಸ್ತ್ರೀ ಆದರೂ ಇರ್ಬೋದು, ಹೆಂಡತಿ ಆಗಿರ್ಬೋದು, ನೀವು ಇಷ್ಟಪಟ್ಟಂಥ ಸ್ತ್ರೀ ಆಗಿರ್ಬೋದು, ಅವ್ರನ್ನ ವಶ ಮಾಡ್ಕೋಬೇಕು ಅಂದಾಗ ಈ ಕೌಸಿನಲ್ಲಿ ನೀವು ಬರಿಬೇಕು. ಈ ಇದರಲ್ಲಿ ಬರೆದು ನೀವು ಇದನ್ನು ಮಾಡಬೇಕಾಗಿರೋದು, ನೀವು ಅವ್ರ ತಾಯಿ ಹೆಸರು ಬರಿಬೇಕು. ಮತ್ತು ಅವ್ರ ತಾಯಿ ಹೆಸರು ಬರೆದಾದ ನಂತರ ಮತ್ತು ನೀವು ಇಷ್ಟಪಟ್ಟ ಹೆಂಡತಿ ಆಗಿರ್ಬೋದು, ಇಷ್ಟಪಟ್ಟಂಥ ನೀವು ಮದುವೆ ಆಗುವಂಥ ಹೆಂಡತಿ ಹುಡುಗಿ ಇರ್ಬೋದು, ಅವ್ರ ಹೆಸರನ್ನ ಅದರಲ್ಲಿ ಬರಿಬೇಕು. ತಾಯಿ ಹೆಸರು ಆದಮೇಲೆ ಮತ್ತು ಹುಡುಗಿ ಹೆಸರು ಬರಿಬೇಕು. ಇದಕ್ಕೆ ಬರೆದು ನೀವು ದೂರ ಎಷ್ಟೋ ದೂರ ಆಗಿರ್ತೀರ, ತುಂಬ ಒಂದು ವರ್ಷ ದೂರ ಆಗಿರ್ತೀರ, ವರ್ಷ ಒಂದು ವರ್ಷ ಆಗಿರುತ್ತೆ, ಆರು ತಿಂಗಳು, ಎರಡು ತಿಂಗಳು, ಮೂರು ತಿಂಗಳು ನಿಮ್ಮನ್ನು ಬಿಟ್ಟು ದೂರ ದೂರ ಆಗಿರ್ತಾರೆ. ಅಂಥವ್ರನ್ನ ನೀವು ಆಕರ್ಷಣೆ ಮಾಡಿಕೊಂಡು ಸ ಅವ್ರನ್ನ ಒಂದಾಗಬೇಕು ಅಂದರೆ ಈ ರೀತಿಯಾದಂಥ ಒಂದು ಯಂತ್ರನ ನೀವು ಸಿದ್ಧಿ ಮಾಡ್ಕೊಳ್ಳಿ. ಶುಭ ದಿನದಲ್ಲಿ ಶುಭ ದಿನದಲ್ಲಿ ಸಿದ್ಧಿ ಮಾಡಿಕೊಂಡು ಇದಕ್ಕೆ ಮಾಡಬೇಕಾಗಿರೋದು, ಇವಕ್ಕೆ ಭಾಳ ರೂಲ್ಸ್ ಇದೆ. ಆ ರೂಲ್ಸ್ ಅಂತೆ ನೀವು ನಡ್ಕೊಂಡು ಹೋಗಬೇಕು. ಆದರೆ ನೋಡೋದಕ್ಕೆ ಚಿಕ್ಕದಾಗಿದೆ ಯಂತ್ರ ಅಂತೀರ, ಆದರೆ ಇದರಲ್ಲಿ ಭಾಳ ಶಕ್ತಿ ಇದೆ. ಇದಕ್ಕೆ ಭಾಳ ರೂಲ್ಸ್ಗಳಿದ್ದಾವೆ. ಆ ರೂಲ್ಸ್ ಅಂತೆ ನೀವು ಪಾಲನೆ ಮಾಡಿದ್ರೆ ನೀವು ಒಂದು ನೀವು ಇಷ್ಟ ಇಚ್ಛೆ ಪಟ್ಟಂಥ ನೀವು ಸ್ತ್ರೀನ ವಶ ಮಾಡ್ಕೋಬೋದು, ನಿಮ್ಮ ಹೆಂಡತಿ ನಿಮ್ಮನ್ನು ಬಿಟ್ಟು ದೂರ ಹೋಗ ಹೋಗ್ದಂಗೆ ಅವ್ರನ್ನ ತಡೆಗಟ್ಬೋದು. ನಿಮ್ಮ ಹೆಂಡತಿ ನಿಮ್ಮನ್ನು ಕಂಡಾಗ ಸದಾ ನಿಮ್ಮನ್ನು ಬಿಟ್ಟು ದೂರ ಆಗೋ ಆಗೋ ಆಲೋಚನೆ ಮಾಡೋದು, ನಿಮ್ಮನ್ನು ನೋಡೋದು ಸಿಡಿ ಸಿಡಿ ಅನ್ನೋದು, ಅಂಥ ಸ್ತ್ರೀನ ನೀವು ಸರಿ ಮಾಡ್ಕೋಬೋದು. ಇದನ್ನು ಈ ರೀತಿಯಾಗಿ ನೀವು ಒಂದು ಯಂತ್ರನ ತಗೋಬೇಕು, ಅದನ್ನು ಶುದ್ಧಿ ಮಾಡ್ಕೋಬೇಕು. ಶುದ್ಧಿ ಮಾಡಿ ಆ ಯಂತ್ರದಲ್ಲಿ ನೀವು ಈ ರೀತಿಯಾಗಿ ನೀವು ಯಂತ್ರನ ಶುದ್ಧಿ ಮಾಡ್ಕೋಬೇಕು. ಹೆಂಡತಿ ಯಾವ ಹೆಂಡತಿ ನಿಮ್ಮ ಹತ್ರ ಸೇರೋದಿಲ್ವೋ ಆ ಹೆಂಡತಿಯ ಆ ಹೆಂಡತಿ ಹೆಸರು, ಆ ತಾಯಿಯ ಹೆಸರು ನೀವು ಇದನ್ನು ಬರಿಬೇಕು. ಬರೆದಾದ ನಂತರ ಅದಕ್ಕೆ ಪ್ರಾಣ ಪ್ರತಿಷ್ಠೆ ಮಾಡಬೇಕು. ಯಂತ್ರನ ಯಂತ್ರನ ಪ್ರಾಣ ಪ್ರತಿಷ್ಠೆ ಮಾಡಿ ಅದಕ್ಕೆ ಅಷ್ಟವಿಧರ್ಚನೆ ಮಾಡಬೇಕು.
ಮಾಡಿ ಅದನ್ನು ಒಂದು ನೀವು ಯಂತ್ರದಲ್ಲಿ ತುಂಬಬೇಕು. ತಾವು ತುಂಬುವಾಗ ಇದಕ್ಕೆ ಪ್ರಾಣ ಪ್ರತಿಷ್ಠೆ ಯಂತ್ರ ಇದನ್ನೆಲ್ಲ ಮಾಡಿ ಅದಕ್ಕೆ ನೀವು ಅಷ್ಟವಿಧರ್ಚನೆ ಅಂದರೆ ಪೂಜೆ ಮಾಡೋದು. ಅದಕ್ಕೆ ಎಲೆ ಅಡಿಕೆ ಪೂಜೆ ನೈವೇದ್ಯ ಎಲ್ಲ ಇಟ್ಟು ಪೂಜೆ ಮಾಡಿ ಆಮೇಲೆ ಅದಕ್ಕೆ ಹಾಕಬೇಕಾಗಿರೋ ಐಟಮ್ಸ್ಗಳು ಏನಂದರೆ ಆ ತಾಯ್ತದಲ್ಲಿ ಕಸ್ತೂರಿ, ಗೋರೋಜನ, ನವಸಾಗರ, ಪಾರಜ್, ಬುರ್ಜ್ಪತ್ರೆ ಇವೆಲ್ಲ ಹಾಕಿ ನೀವು ಅದರಲ್ಲಿ ಸ್ವಲ್ಪ ಕೇಸರಿ ಮತ್ತು ಅದರಲ್ಲಿ ಸ್ವಲ್ಪ ಕೇಸರಿ ಹಾಕಿ ತಾಯ್ತವನ್ನು ಬಿಗಿ ನೀವು ಭದ್ರಪಡಿಸ್ಕೊಂಡು ತಾಯ್ತಕ್ಕೆ ನೀವು ಅದನ್ನು ಹಸಿರು ದಾರ ಅದು ಅದನ್ನು ಹಸಿರು ದಾರ ಹಾಕಬೇಕು. ಹಸಿರು ದಾರದಿಂದ ನೀವು ಹಾಕಬೇಕು. ಅದನ್ನು ಬ ಸಿದ್ಧಿ ಮಾಡಿಕೊಂಡು ಹಸಿರು ದಾರನ ಹಾಕಿ ನೀವು ಅದಕ್ಕೆ ಸಾಂಬ್ರಾಣಿಯನ್ನು ನೀವು ಬ ಹಾಕಬೇಕು. ಅದಕ್ಕೆ ನೀವು ಪ್ರಾಣ ಪ್ರತಿಷ್ಠೆ ಇದೆಲ್ಲ ಆದ ನಂತರ ಪ್ರಾಣ ಪ್ರತಿಷ್ಠೆ ಮಂತ್ರ ಹೇಳಬೇಕು. ನೀವು ಯಂತ್ರಕ್ಕೆ ಹಾಕಿರ್ಬೇಕಾಗಿರೋ ಎಲ್ಲ ವಸ್ತುಗಳಾದ ನಂತರ ಅದಕ್ಕೆ ಪ್ರಾಣ ಪ್ರತಿಷ್ಠೆ ಮಂತ್ರ ಇಪ್ಪತ್ತೊಂದು ದಿವಸ ಇದೇ ರೀತಿಯಾಗಿ ನೀವು ಪ್ರಾಣ ಪ್ರತಿಷ್ಠೆ ಆದ ನಂತರ ಇಪ್ಪತ್ತೊಂದು ದಿವಸ ಸಾಂಬ್ರಾಣಿ ಅದಕ್ಕೆ ಹೊಗೆ ಹಾಕ್ತಾ ಇರಬೇಕು. ಹೊಗೆ ಸಾಂಬ್ರಾಣಿ ಹೊಗೆ ಹಾಕ್ತಾ ಇರಬೇಕು. ಈ ಮಂತ್ರ ಯಮ ನೀವು ಈ ಹೊಗೆ ಹಾಕಿ ಈ ಯಂತ್ರವನ್ನು ನೀವು ಬರೆದುಕೊಂಡು ಯಾವಾಗ ತಾಯ್ತದಲ್ಲಿ ನೀವು ಗಂಡಾಗಲಿ ಹೆಣ್ಣಾಗಲಿ ನೀವು ಕಟ್ಕೋಬೇಕಾದ್ರೆ ಗಂಡವ ಗ ನೀವು ಹೆಣ್ಣಾಗಲಿ ಗಂಡಾಗಲಿ ಬರ್ಕೊಂಡು ಕಟ್ಕೋಬೇಕಾದ್ರೆ ಹೆಣ್ಣು ಬಂದು ಎಡಗಡೆ ಕಟ್ಕೋಬೇಕು, ಗಂಡು ಬಂದು ಬಳೆ ಬಲಗಡೆ ಕಟ್ಕೋಬೇಕು. ಅಂದರೆ ಇದಕ್ಕೆ ಪೂಜೆ ಮಾಡೋ ಅಂದರೆ ವಿಧಾನಗಳು. ಆದರೆ ಇವಾಗ ನೀವು ಹೆಣ್ಣು ಹೆಣ್ಣಿಗೆ ಮಾಡ್ಕೊಳ್ತಿ ಹೆಂಡ್ತಿಗೆ ಮಾಡ್ಕೊತಿದ್ದೀರ, ಬಲಗಡೆ ಕಟ್ಕೋಬೇಕು ಗಂಡಸಾದರೆ. ಆದ್ದರಿಂದ ನೀವು ಇದಕ್ಕೆ ಬೇಕಾಗಿರೋಂಥ ನೀವು ಯಂತ್ರ ಬರೆಯುವಾಗ ಬೇಕಾಗಿರೋಂಥ ಐಟಮ್ಸ್ ಹೆಂಗೇನು ಇಟ್ಕೋಬೇಕು. ನೀವು ಇದನ್ನು ಹನ್ನೊಂದು ಎಲೆ, ಹನ್ನೊಂದು ಅಡಿಕೆ, ಐದು ಬಾಳೆಹಣ್ಣು, ಎರಡು ತೆಂಗಿನಕಾಯಿ, ಲಿಂಬೆಹಣ್ಣು ಐದು, ಬಿಳಿ ಬಿಳಿ ಹೂವು, ಸುಗಂಧ ಬತ್ತಿಗಳು. ನೀವು ಅಂದರೆ ಸುಗಂಧ ಊದುಬತ್ತಿ, ನೀವು ಸಿಗೋ ಸುಗಂಧ ಊದುಬತ್ತಿ, ಒಂದು ಸಣ್ಣ ಬಾಟ್ಲಿನಲ್ಲಿ ಮಲ್ಲಿಗೆ ಗಂಧೆಣ್ಣೆ, ಇದನ್ನೆಲ್ಲ ಇಟ್ಕೊಂಡು ನೀವು ಆ ಯಂತ್ರಕ್ಕೆ ಲೇಪನೆ ಮಾಡಬೇಕು. ಬರೆದಾದ ನಂತರ ಮಲ್ಲಿಗೆ ಗಂಧೆಣ್ಣೆನ ಇಟ್ಕೊಂಡು ಅದಕ್ಕೆ ಲೇಪನೆ ಮಾಡಿ ಈ ನೀವು ಇಡೋದ್ರಿಂದ ನೀವು ಇಷ್ಟಪಟ್ಟಂಥ ಹೆಂಡತಿಯಾಗಲಿ ಸ್ತ್ರೀ ಆಗಲಿ ನಿಮಗೆ ಅತಿ ಶೀಘ್ರವಾಗಿ ವಶವಾಗ್ತಾರೆ. ಆ ತಾಯ್ತನ ಬರ್ಕೊಂಡು ನೀವು ಮನೆ ಮನೆಗೆ ಬಂದು ದೇವರ ದೇ ದೇವರ ಮನೆಯಲ್ಲಿ ಈ ಯಂತ್ರ ಎಲ್ಲ ಮಾಡ್ಕೊಂಡಾದ ನಂತರ ದೇವರ ಜಗಲಿ ಮೇಲೆ ಇಟ್ಟು ನೀವು ಅದಕ್ಕೆ ಕುಂಕುಮ, ವಿಭೂತಿ, ಗಂಧ ಹಚ್ಚಿ ನೀವು ತೆಂಗಿನಕಾಯಿ ಒಡೆದು ಪೂಜೆ ಮಾಡಬೇಕು. ಇದೆಲ್ಲ ಹಾಕಿ ಇದೆಲ್ಲ ಪೂಜೆ ಆದ ನಂತರ ಅದನ್ನು ತಗೊಂಡು ಬಂದು ನೀವು ನೀವು ತೆ ಅದು ಗಂಧ ತೆಂಗಿನಕಾಯಿ ಎಲ್ಲ ಹಚ್ಚಿ ತೆಂಗಿನಕಾಯಿ ಎಲ್ಲ ಒಡೆದು ಬಾಳೆಹಣ್ಣು ವಿಭೂತಿ ಎಲ್ಲ ಇಟ್ಟು ಅದಕ್ಕೆ ನೀವು ಪೂಜೆ ಮಾಡಿ ನೀವು ಬಲರಟ್ಟೆಗೆ ಕಟ್ಕೋಬೇಕು. ಕ ಬಲರಟ್ಟೆಗೆ ಕಟ್ಕೊಂಡು ನೀವು ಅದಾದ ನಂತರ ಯಾರಿಗಾದ್ರೂ ಇಬ್ಬರು ಜಂಗಮರಿಗೆ ಜಂಗಮರಿಗಾಗಲಿ ಫಕೀರಿಗೆ ಆಗಲಿ ಯಾರೋ ಒಬ್ಬರು ಊಟ ಅವ್ರಿಗೊಂದು ಎರಡು ದಿವಸಕ್ಕೆ ಊಟ ಹಂಗೆ ಕೊಡೋ ಥರ ನೀವು ಕೊಡಬೇಕು. ಅವ್ರಿಗೆ ಊಟ ತಿನ್ನಿಸೋದಕ್ಕೆ ಏನಾದರೂ ಅವ್ರಿಗೆ ಒಂದು ಉಪಕಾರ ಮಾಡಬೇಕು. ಈ ಇದರಿಂದ ನಿಮಗೆ ಮತ್ತು ಇದನ್ನು ನಿಯಮಗಳಿದ್ದಾವೆ. ನೀವು ಯಂತ್ರ ಕಟ್ಕೊಂಡ್ಮೇಲೆ ಋತುಮತಿ ಆದವ್ರ ಮನೆಗೆ ಹೋಗಬಾರ್ದು, ಬಾಣ್ತೀರ ಮನೆಗೆ ಹೋಗಬಾರ್ದು, ಸತ್ತವ್ರ ಮನೆಗೆ ಹೋಗಬಾರ್ದು. ಇದು ಹೋಗಲೇಬೇಕು ಅಂತ ಸಮಯ ಬಂದಾಗ ಇದನ್ನು ನೀವು ತೆಗೆದು ಮನೇಲಿ ಬಿಚ್ಚಿಕ್ಬಿಟ್ಟು ಹೋಗ್ಬಿಟ್ಟಾದಮೇಲೆ ಮತ್ತೆ ಮತ್ತೆ ಶುದ್ಧಿಯಾಗಿ ನೀವು ಬಂದು ನೀವು ಧರಿಸ್ಕೋಬೋದು. ಈ ರೀತಿಯಾಗಿ ನೀವು ಮತ್ತೆ ಇದನ್ನು ಹನ್ನೊಂದು ಗುರುವಾರ ಯಾವುದೇ ದೇವಸ್ಥಾನಕ್ಕೆ ಹೋಗಿ ಬರಬೇಕು. ಇದನ್ನು ಕಟ್ಕೊಂಡ್ಮೇಲೆ ಇದು ಬಲಶಾಲಿ ಆಗಬೇಕು ಅಂದರೆ ಯಂತ್ರನ ಈ ಪಾಲನೆ ನೀವು ಮಾಡೋದ್ರಿಂದ ಅದು ಭಾಳ ಪವರ್ಫುಲ್ ಆದಂಥ ಯಂತ್ರ ಆಗುತ್ತೆ. ಇದನ್ನು ನೀವು ಏನು ಮಾಡಬೇಕು ಅಂದರೆ ಯಾವುದನ್ನ ದೇವಸ್ಥಾನಕ್ಕೆ ಹೋಗಿ ಬರಬೇಕು. ಹನ್ನೊಂದು ಗುರುವಾರ ಗ ಹೆಂಡ್ತಿ ಆಗಲಿ ಗಂಡ ಅನ್ಯೋ ಅವಾಗ ಗಂಡ ಹೆಂಡ್ತಿ ಅನ್ಯೋನ್ಯವಾಗಿ ಬಾಳ್ತೀರ. ಮತ್ತು ಮತ್ತು ನೀವು ಇದೇ ರೀತಿಯಾಗಿ ರಾಮಲಿಂಗೇಶ್ವರ ದೇವಸ್ಥಾನಕ್ಕೂ ಆಗಲಿ ಈಶ್ವರ ದೇವಸ್ಥಾನಕ್ಕಾಗಲಿ ಹೋಗಿ ಅಂದರೆ ಯಂತ್ರನ ಭಾಳ ಪವರ್ಫುಲ್ ಮಾಡಬೇಕು ಅಂದಾಗ ಈ ಥರ ನೀವು ಮಾಡಬೇಕು. ಸುಮ್ಮನೆ ಧರಿಸ್ಕೊಳ್ಳೋದು ಬರೋದಲ್ಲ, ದೇವ್ರ ಆಶೀರ್ವಾದ ಇರಬೇಕು ಎಲ್ಲದಕ್ಕೂ. ಈ ಯಂತ್ರ ನೀವು ದೇವಸ್ಥಾನಕ್ಕೆ ಹೋಗಿ ಬರೋದು ರಾಗ್ ರಾಮಲಿಂಗೇಶ್ವರ ದೇವಸ್ಥಾನಕ್ಕಾಗಲಿ ಈಶ್ವರ ದೇವಸ್ಥಾನಕ್ಕಾಗಲಿ ಹೋಗಿ ಬರಬೇಕು. ಮತ್ತು ಮತ್ತು ಇದನ್ನು ಈ ರೀತಿಯಾಗಿ ಈ ವಾರಗಳನ್ನ ನೀವು ಚಾಚು ತಪ್ಪದೆ ತಪ್ಪು ತಪ್ಪು ಮಾಡಬಾರ್ದು, ಚಾ ಚಾಚು ತಪ್ಪದೆ ಈ ಪಾಲನೆ ಮಾಡಬೇಕು ನೀವು. ಇದನ್ನು ಆಚರಿಸೋದ್ರಿಂದ ನಿಮಗೆ ಯಾವುದು ನಿಮಗೆ ನಿಮಗೆ ಯಾವುದು ಹುಸಿ ಆಗದಂಗೆ ನಿಮಗೆ ಅದು ಭಾಳ ಪವರ್ಫುಲ್ಲಾಗಿ ಕೆಲಸ ಮಾಡುತ್ತೆ. ಮತ್ತು ಇನ್ನೊಂದು ತಂತ್ರ ಇದೆ. ಇದೇ ರೀತಿಯಾಗಿ ಯಂತ್ರನ ನೀವು ಬರಿಬೇಕು. ಯಾವುದ್ರ ಮೇಲೆ ಬರಿಬೇಕು ಅಂದರೆ ಬೇವಿನ ತೊಗಟೆ ಬರುತ್ತಲ್ಲ, ಅದರಲ್ಲಿ ಒಂದು ಪದರವಾಗಿ ಒಂದು ಬುರ್ಜ್ ಪತ್ರ ಥರ ಒಂದು ಆ ಒಂದು ಬುರ್ಜ್ ಪತ್ರ ಪದರ ಬರುತ್ತೆ. ಆ ಪದರನ ಈ ಬೇವಿನ ಪ ಮರದ ಚಕ್ಕೆ ಒಳಗೆ ಒಂದು ಪದರ ಬರುತ್ತೆ. ಆ ಪದರನ ತಗೊಂಡು ಈ ಯಂತ್ರನ ನೀವು ಬರೆದ್ಬಿಟ್ಟು ಬರೆದ್ಬಿಟ್ಟು ಅದರ ತಿರುಳನ್ನ ಪ ಪದರದ ಮೇಲೆ ಬರೆದ್ಬಿಟ್ಟು ಯಾವ ಹೆಣ್ಣು ನಿಮಗೆ ಒಲಿಸ್ಬೇಕು, ಯಾವ ಹೆಣ್ಣನ್ನ ಒಲಿಸ್ಕೋಬೇಕೋ ಆ ಎಣ್ಣೆ ಆಗಲಿ ಹೆಂಡತಿ ಆಗಲಿ ಗಂಡಸ ಹೆಂಡತಿ ಆಗಲಿ ಪ ನೀವು ಯಾರ ಇಷ್ಟಪಟ್ಟಿರೋ ಅಂಥ ಹುಡುಗಿ ಆಗಲಿ ಯಾರೇ ಆಗಲಿ ಅವ್ರನ್ನ ನೀವು ಒಲಿಸ್ಕೋಬೇಕು ಅಂದರೆ ನೀವು ಯಂತ್ರನ ಮಾಡಿಕೊಂಡು ಬರೆದ್ಬಿಟ್ಟಾದ್ಮೇಲೆ ನೀವು ಅವ್ರನ್ನ ಒಲಿಸ್ಕೋಬೇಕು ಅನ್ನೋದಾದರೆ ನೀವು ಅವ್ರನ್ನ ಅವ್ರ ಮ ಅವ್ರ ಹೆಸ್ರನ್ನ ಆ ಮಧ್ಯದಲ್ಲಿ ಆ ಹೆಸರು ಬ ಬರಿಬೇಕಾಗಿರೋ ಸ್ಥಳದಲ್ಲಿ ಅವ್ರ ಹೆಸರು ಬರೆದ್ಬಿಟ್ಟು ನೀವು ಹೆಣ್ಣು ಆ ಹೆಣ್ಣು ಎಲ್ಲಿ ತಿರುಗಾಡುತ್ತೋ ಆ ದಾರಿನಲ್ಲಿ ಅದನ್ನು ಉಳಿದ್ಬಿಟ್ರೆ ಅವರು ವಶವಾಗ್ತಾರೆ ನಿಮಗೆ, ತಪ್ಪದೆ ನಿಮಗೆ ವಶವಾಗ್ತಾರೆ. ಇದೇ ಇನ್ನೊಂದು ರೀತಿ ಉಲ್ಟಾ ಪಲ್ಟಾ ಮಾಡೋದು. ಯಾರನ್ನಾದರೂ ತಿರುಗು ಮುರುಗು ಮಾಡಬೇಕು ಅಂದರೆ ಇದೇ ಯಂತ್ರನ ನೀವು ನುಗ್ಗೆ ತೊ ತೊಗಟೆ ಅಂದರೆ ನುಗ್ಗೆದು ಒಂದು ತಿರುಳು ಬರುತ್ತಲ್ವ, ಆ ತಿರುಳಿನಲ್ಲಿ ಈ ತೊ ನುಗ್ಗೆ ತೊಗಟೆನ ತಿರುಳಿನಲ್ಲಿ ಅದೇ ರೀತಿಯಾಗಿ ಅದರ ಪದರದ ಮೇಲೆ ನೀವು ಅವ್ರ ಹೆಸ್ರನ್ನ ಬರೆದ್ಬಿಟ್ಟು ಅದೇ ಈ ಯಂತ್ರನ ಬರಿಬೇಕು, ಯಂತ್ರ ಬರಿಬೇಕು. ಯಂತ್ರ ಬರೆದು ಅವ್ರ ಹೆಸ್ರು ಬರಿಬೇಕು. ಬರೆದು ನೀವು ಎಣದ ಗುಣಿ ಇರುತ್ತಲ್ವ, ಎಣದ ಎಣದ ಗುಳಿ ಅಂದರೆ ಎಣದ ಎಣ ಹಾಕಿರ್ತಾರಲ್ಲ ಗುಣಿ, ಗು ಆ ಎಣದ ಗುಳಿಯಲ್ಲಿ ನೀವು ಹೂಣಿದ್ರೆ ಅದು ಹೂಣದೆ ಹೆಣ್ಣು ಗಂಡು ಅವರಿಬ್ಬರೂ ದೂರ ದೂರ ಆಗೋಗ್ತಾರೆ. ನೀವು ಯಾವ ಹೆಣ್ಣು ಗಂಡನ್ನ ದೂರ ಮಾಡಬೇಕು ಅಂತಿದ್ದೀರೋ, ಈಗ ಯಾರೋ ಪರಪುರುಷ ಪರಸ್ತ್ರೀಯರು ಒಂದಾಗಿರ್ತಾರೆ, ಅವ್ರನ್ನ ಕೀಳಾಕ್ ಕೀಳಬೇಕು ಅಂದಾಗ ಆ ಎಣದ ಗುಣಿ ಒಳಗೆ ಇದನ್ನು ಹೂಣಿದ್ರೆ ಅವ ಅವರಿಬ್ಬರೂ ದೂರ ದೂರ ಆಗೋಗ್ತಾರೆ. ಅವ್ರನ್ನ ಅಗಲಿಸ್ಬೋದು ನೀವು, ಅವರು ತಪ್ಪದೇ ಇದು ದೂರ ಆಗೋಗ್ತಾರೆ. ಇದು ಒಂದು ಆ ರೀತಿಯಾದಂಥ ಅದ್ಭುತವಾದಂಥ ನೋಡಿ, ಇದು ನೋಡೋಕ್ಕೆ ಇಷ್ಟು ಚಿಕ್ಕದಾಗಿದೆ. ಇದರಿಂದ ನೀವು ಹಲವಾರು ತಂತ್ರಗಳನ್ನ ಮಾಡ್ಕೋಬೋದು ಪ್ರಿಯ ವೀಕ್ಷಕರೇ. ಇದನ್ನು ಮಾಡ್ಕೊಳ್ಳಿ. ಇದರಿಂದ ನಿಮ್ಗೆ ಹಲವಾರು, ನೀವು ಯಾರು ಗಂಡ ಹೆಂಡ್ತಿ ಇನ್ನೊಬ್ಬರು ಹೆಂಡ್ತಿನ ಇನ್ನೊಬ್ಬರು ವಶವಾಗಿರ್ತಾರೋ ಅಂಥವ್ರಾಗಿರೋರನ್ನ ಇದನ್ನು ಕೀಳೋದಕ್ಕೆ ಇದು ಅದ್ಭುತವಾದ ಕೆಲಸ ಮಾಡುತ್ತೆ. ಈ ರೀತಿ ಮಾಡ್ಕೊಳ್ಳಿ ಪ್ರಿಯ ವೀಕ್ಷಕರೇ. ಇದು ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ. ಬೇರೆ ಬೇರೆ ಸುಮ್ಮ ಸುಮ್ಮನೆ ಬೇರೆ ಬೇರೆಯವ್ರನ್ನೆಲ್ಲ ಹೆಂಡ್ತಿನ ಕ ಕೀಳೋದು, ಬೇರೆಯವ್ರನ್ನ ಸಂಸಾರ ಕೀಳೋದು ಮಾಡಬೇಡಿ. ನಿಮ್ಮ ಮೇಲೆ ಯಾರು ವೈರಿಗಳಾಗಿ ಬಂದಿರ್ತಾರೋ ಅಂಥವ್ರಿಗೆ ಮಾತ್ರ ಮಾಡಿ, ಸುಮ್ಮ ಸುಮ್ಮನೆ ಮಾಡೋಕ್ಕೆ ಹೋಗಬೇಡಿ ದಯವಿಟ್ಟು. ನಾವು ಹೇಳಿರೋದು ಅದಕ್ಕೆ ಇದೆಲ್ಲ ಹೇಳ್ಬಾರ್ದು ಅನ್ನೋದಕ್ಕೋಸ್ಕರ ಒಂದೊಂದಾಗಿ ನಾನು ತಿಳಿಸ್ತಾ ಇದ್ದೀನಿ. ಇಂಥದ್ದು ಮಾಡ್ಕೊಳ್ಳಿ, ಒಳ್ಳೇದಕ್ಕೆ ಮಾಡ್ಕೊಳ್ಳಿ, ಒಳ್ಳೆಯದೇ ಆಗುತ್ತೆ. ನಮಸ್ಕಾರ.